Hi hello friends, welcome to Deepa kitchen. ಇವತ್ತು ನಾವು ಮಾಡ್ತಾ ಇರುವ ರೆಸಿಪಿ ದೋಸೆ ನೋಡ್ರಿ. ಹತ್ತಿ ಥರ ಸಾಫ್ಟ್ ಆಗಿರುವಂಥ ದೋಸೆ ರೀ, ಮತ್ತು ಅಷ್ಟೇ ರುಚಿಕರವಾಗಿರುವಂಥ ದೋಸೆ ಮಾಡತ್ತೀವ್ರಿ. ಮಕ್ಳಿಗೆ ಕೂಡ ಇಷ್ಟ ಆಗುತ್ತೆ ಮತ್ತು ಹೆಲ್ದಿ ಕೂಡ ಐತ್ ನೋಡ್ರಿ ಈ ದೋಸೆ. ಇದಕ್ಕೇನು ಜಾಸ್ತಿ ಸಾಮಗ್ರಿಗಳು ಬೇಕಾಗಿಲ್ರಿ, ಬರೀ ಮೂರು ಸಾಮಗ್ರಿ ಇದ್ದು ಅಂದ್ರೆ ಸಾಕು ನೋಡ್ರಿ. ಬರ್ರಿ ಹೆಂಗೆ ಮಾಡೋದಂತ ನೋಡುಮಂತ್ರಿ. ಇಲ್ಲಿ ನೋಡ್ರಿ, ಒಂದು ಕಪ್ ಆಗೋಷ್ಟು ಕಡ್ಲಿಬೇಳೆ, ಒಂದು ಕಪ್ ಆಗೋಷ್ಟು ಅವಲಕ್ಕಿ ತೊಗೊಂಡೇನ್ರಿ. ಅದ್ರ ಜೊತೆಗೆ ಒಂದು ಅರ್ಧ ಕಪ್ ಆಗೋಷ್ಟು ಉದ್ದಿನ ಬೇಳೆ ಕೂಡ ನೆನ್ಸಿಟ್ಟಿನ್ರಿ. ಇದನ್ನ ಸ್ವಚ್ಛ ತೊಳೆದು ಮಿಕ್ಸಿ ಜಾರಿಗೆ ಹಾಕೊಳತ್ತೀನಿ ನೋಡ್ರಿ. ಇದನ್ನ ಸಣ್ಣಗೆ ರುಬ್ಕೋಬೇಕ್ರಿ. ನಾವು ಹೆಂಗ್ ದೋಸೆ ಹಿಟ್ಟು ರುಬ್ಕೋತೇವಲ್ರಿ, ಅದೇ ರೀತಿ ಇದನ್ನ ಕೂಡ ರುಬ್ಬಿ ತಗೋಬೇಕು ನೋಡ್ರಿ. ನೋಡ್ರಿ, ನಾವು ರುಬ್ಕೊಳ್ಳೋದಾಗೈತ್ ನೋಡ್ರಿ. ಈ ತರ ರುಬ್ಕೋಬೇಕ್ರಿ. ಇದನ್ನ ಒಂದು ಬೊಗೋಣೆಗ ಹಾಕಿಡತ್ತೀನ್ರಿ. ಒಂದ್ ಹತ್ತು ನಿಮಿಷ ನೆನಿಲ್ರಿ ಹಿಟ್ಟು. ನೆಕ್ಸ್ಟ್ ಈ ಕಡೆ ಚಟ್ನಿ ರೆಡಿ ಮಾಡ್ಕೊಳ್ಳೋಮಂತ್ರಿ. ಖಾರ ಖಾರವಾಗಿರುವಂಥ ಚಟ್ನಿ ರೆಡಿ ಮಾಡುವಂತ್ರಿ. ಇಲ್ಲಿ ಎಣ್ಣೆ ಹಾಕೊಂಡೇನ್ರಿ ಕಡಾಯಿದಾಗ. ಒಂದ್ ಸ್ಪೂನ್ ಆಗೋಷ್ಟು ಕಡ್ಲಿಬೇಳೆ, ಒಂದ್ ಸ್ಪೂನ್ ಆಗೋಷ್ಟು ಉದ್ದಿನ ಬೇಳೆ ಹಾಕೊಂಡೇನ್ರಿ. ಅವು ಲೈಟ್ ಕೆಂಪಾಗನ ಒಂದ್ ಉಳ್ಳಾಗಡ್ಡಿ, ಒಂದ್ ಟಮಾಟಿ ಕೂಡ ಕಟ್ ಮಾಡಿ ಹಾಕೊಂಡೇನಿ ನೋಡ್ರಿ. ಅದ್ರ ಜೊತೆಗೆ ಕೆಂಪ್ ಮೆಣಸನ್ ನಾಲ್ಕು, ಕೆಂಪ್ ಮೆಣಸಿನ್ಕಾಯಿ ನಾಲ್ಕು ಹಾಕೊಂಡೇನ್ರಿ. ಒಂದ್ ಹತ್ತು ಹನ್ನೊಂದು ಬೆಳ್ಳುಳ್ಳಿ ಹೆಸರು ಕೂಡ ಹಾಕೊಂಡೇನಿ ನೋಡ್ರಿ. ಇದನ್ನ ಏನ್ ಮಾಡ್ಬೇಕ್ರಿ, ಒಂದ್ ಐದ್ ನಿಮಿಷ ಫ್ರೈ ಮಾಡ್ಕೋಬೇಕ್ರಿ, ಸಾಫ್ಟ್ ಆಗುತ್ತನ ರೀ. ನೋಡ್ರಿ, ಈ ತರ ಫ್ರೈ ಆಗನ ಈಗ ನೆಕ್ಸ್ಟ್ ಒಂದ್ ಪ್ಲೇಟ್ದಾಗ ತೆಗ್ದಿಟ್ಟು ಮಂತ್ರಿ ಇದನ್ನ. ಇಲ್ಲಿ ನೋಡ್ರಿ, ಇದು ತೆಗ್ದೇವ್ರಿ. ಈ ಸ್ವಲ್ಪ ತಣ್ಣಗಾಗನ ಮಿಕ್ಸರ್ ಜಾರಿಗೆ ಹಾಕೊಂಡು ಇದನ್ನ ರುಬ್ಕೋಬೇಕು ನೋಡ್ರಿ. ಇದಕ್ಕೇನ್ ಒಗ್ಗರಣೆ ಹಾಕೋದೇನ್ ಬೇಕಾಗಿಲ್ರಿ, ಹಾಗೆ ಕೂಡ ತಿನ್ಬೋದ್ರಿ. ಟೇಸ್ಟ್ ಅಂತೂ ಸೂಪರ್ ಆಗಿರ್ತೈತಿ ನೋಡ್ರಿ ಚಟ್ನಿದು. ನೋಡ್ರಿ, ಫಸ್ಟ್ ಕ್ಲಾಸ್ ಆಗಿ ಚಟ್ನಿ, ಕೆಂಪು ಚಟ್ನಿ ಕೂಡ ದೋಸೆ ಜೊತೆ ರೆಡಿ ಆಗೈತ್ರಿ. ನೀವು ಕೂಡ ಈ ಚಟ್ನಿನ ಮಾಡ್ರಿ. ನೆಕ್ಸ್ಟ್ ಈ ಕಡೆ ಹಿಟ್ಟು ಕೂಡ ನೆಂದೈತ್ರಿ. ಒಂದ್ ಹತ್ತು ನಿಮಿಷ ಇದಕ್ಕ ಉಪ್ಪು ಹಾಕೊಂಡು ಮಿಕ್ಸ್ ಮಾಡ್ಕೊಳ್ಮಂತ್ರಿ. ನೋಡ್ರಿ, ಹತ್ತೇ ನಿಮಿಷದಾಗ ಯಾವ ತರ ಉಬ್ಬಿ ಬಂದೈತ್ರಿ ಹಿಟ್ಟು. ಈ ಕಡೆ ತವಾ ಕೂಡ ಕಾಯಿಸಿಟ್ಕೊಂಡಿನ್ರಿ ನಾ. ಸ್ವಲ್ಪ ಎಣ್ಣೆ ಹಚ್ಕೊಂಡು ಇವಾಗ ದೋಸೆ ಹಾಕೊಳಮಂತ್ರಿ. ಈಗ ದೋಸೆ ಹಾಕೊಳತ್ತೀನಿ ನೋಡ್ರಿ. ಒಂದೇ ಡೈರೆಕ್ಷನ್ದಾಗ ತಿರುಬೇಕ್ ನೋಡ್ರಿ. ಇದು ಭಾಳ ಸಾಫ್ಟ್ ಆಗಿರ್ತೈತಿ ನೋಡ್ರಿ ದೋಸೆ. ಒಂದ್ ಸರ್ತಿ ಈ ದೋಸೆನ ಟ್ರೈ ಮಾಡಿ ನೋಡ್ರಿ. ಈಗ ಸ್ವಲ್ಪ ಎಣ್ಣೆ ಹಾಕೊಂಡು ಎರಡು ಸೈಡ ಚಂದಾಗೆ ಬೇಯಿಸ್ಕೋಬೇಕು ನೋಡ್ರಿ ಇದನ್ನ. ನೋಡ್ರಿ, ಕಲರ್ ಕೂಡ ಎಷ್ಟ್ ಮಸ್ತಾಗಿ ಬಂದೈತ್ರಿ. ರಾತ್ರಿ ನಾವು ನೆನ್ಸಿಲ್ಲ, ಅಕ್ಕಿ ನೆನ್ಸಿಲ್ಲ ಅಂತಂದ್ರ ಈ ತರ ದೋಸೆ ಮಾಡ್ಕೋಬಹುದು ನೋಡ್ರಿ. ನನ್ನ ರೆಸಿಪಿ ನಿಮ್ಗೆ ಇಷ್ಟ ಆಯ್ತಲ್ರಿ, ಮರಿಲಾರ್ದೆ ಲೈಕ್ ಮಾಡ್ರಿ, ಹಂಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ರಿ. ಅದೇ ರೀತಿ ಈ ದೋಸೆ ಒಂದ್ಸರ್ತಿ ಟ್ರೈ ಮಾಡಿ ನೋಡ್ರಿ. ಮಕ್ಕಳು ಟಿಫಿನ್ಗೂ ಮಾಡ್ಬೋದ್ರಿ, ಬೆಳಿಗ್ಗೆ ನಾಷ್ಟಾಗೂ ಮಾಡ್ಬೋದು ನೋಡ್ರಿ. ಅಷ್ಟೇ ರುಚಿಯಾಗಿರುವಂಥ ದೋಸೆ ಐತ್ರಿ ಮತ್ತು ಹೆಲ್ದಿ ಕೂಡ ಐತಿ ನೋಡ್ರಿ. ಈ ದೋಸೆ ಮಾಡ್ಕೊಟ್ರಿ ಅಂದ್ರೆ ನೀವು ಅಕ್ಕಿ ದೋಸೆ ಕೂಡ ಮರಿತಾರ ನೋಡ್ರಿ. ಅಷ್ಟು ಮಸ್ತ್ ಇದ್ರ ಟೇಸ್ಟ್ ಇರ್ತೈತ್ರಿ. ಒಂದ್ಸರ್ತಿ ಇದನ್ನ ಟ್ರೈ ಮಾಡ್ರಿ. ಟ್ರೈ ಮಾಡಿ ಹೆಂಗೈತಂತೇಳಿ ನನ್ಗೆ ಕಮೆಂಟ್ ಕೂಡ ಮಾಡ್ರಿ. ನೆಕ್ಸ್ಟ್ ವಿಡಿಯೋದಾಗ ಸಿಗುಮಂತ್ರಿ.